ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ ಎರಡು ಗಂಟೆ ಆಯ್ತು. ಊಟ ಎಲ್ಲ ಮಾಡಿ ಆಯ್ತು. ಊಟಕ್ಕೆ ಪದಾರ್ಥ ಅಂತ ಹೇಳ್ಬೇಕಾದ್ರೆ ಒಣ ಮೀನಿನ ಸಾರು. ಅದೇ ರೀತಿ ಇವತ್ತು ತಂಪಾಗಿ ಉಂಟು. ಎರಡು ದಿವಸ ಆಯ್ತು ಒಳ್ಳೆ ರೀತಿಯಲ್ಲಿ ರಾತ್ರಿ ಮಳೆ ಬಂದಿದೆ. ನಿನ್ನೆ ಎರಡು ಗಂಟೆ ಒಳ್ಳೆ ರೀತಿಯಲ್ಲಿ ಮಳೆ ಬಂದಿದೆ, ಕರೆಂಟ್ ಇಲ್ಲ. ಅದೇ ರೀತಿ ಹೇಳ್ಬೇಕಾದ್ರೆ ಇವತ್ತು ಕ್ಲೈಮೇಟ್ ತಂಪಾಗಿ ಉಂಟು. ಇನ್ನು ಮಳೆ ಬರ್ಬೋದು, ಇನ್ನು ಜೂನ್ ತಿಂಗಳು ನೆಕ್ಸ್ಟ್ ಬರ್ತದಲ್ಲ, ಒಳ್ಳೆ ರೀತಿಯಲ್ಲಿ ಮಳೆ ಬರ್ಬೋದು. ಅದೇ ರೀತಿ ಹೇಳ್ಬೇಕಾದ್ರೆ ಆರ್ ಸಿ ಬಿ ಮತ್ತು ನಮ್ಮ C S K match R C B play ಆಫ್ಗೆ ಹೋಯ್ತು. ಅದೇ ರೀತಿ ಇವತ್ತು ನಾವು ಯಾವುದರ ಬಗ್ಗೆ ಮಾತಾಡೋ ಅಂತ ಹೇಳ್ಬೇಕಾದ್ರೆ ಮುಳ್ಳೇರಿಯ. ಮುಳ್ಳೇರಿಯ ಎಲ್ಲಿರುವುದು ಹೇಳ್ತೇನೆ ಫ್ರೆಂಡ್ಸ್, ಬನ್ನಿ. ಮುಳ್ಳೇರಿಯ ಮುಳ್ಳೇರಿಯ ಎಲ್ಲಿರುವುದು ಭಾರತದ ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯಲ್ಲಿ ಕಾಸರಗೋಡು ತಾಲೂಕಿನಲ್ಲಿ ಕಾರಡ್ಕ ಪಂಚಾಯಿತಿಯಲ್ಲಿ ಇರೋ ಒಂದು ಸಣ್ಣ ಒಂದು ಸುಂದರವಾಗಿರೋ ಒಂದು ಒಯ್ಬಿರೋ ಒಂದು ಪಟ್ಟಣವಾಗಿದೆ ಮುಳ್ಳೇರಿಯ. ಒಂದು ಹೇಳ್ಬೇಕಾದ್ರೆ ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? ಹದಿನಾರು ಮೀಟರ್ ಎತ್ತರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ ಈ ಮುಳ್ಳೇರಿಯ. ನಮ್ಮೂರಿಂದ ಸ್ವಲ್ಪ ದೂರದಲ್ಲಿರುವುದು, ಸ್ವಲ್ಪ ಅಂದರೆ ಸ್ವಲ್ಪ ದೂರದಲ್ಲಿರುವುದು ಮುಳ್ಳೇರಿಯ. ಮುಳ್ಳೇರಿಯ ಎಲ್ಲಿರುವುದು ಹೇಳಿದ್ದೇನೆ. ಅದೇ ರೀತಿ ಹೇಳ್ಬೇಕಾದ್ರೆ ಇಲ್ಲಿ ಟೋಟಲ್ ಜನಸಂಖ್ಯೆ ಎಷ್ಟು? ಎರಡು ಸಾವಿರದ ಹನ್ನೊಂದರ ಪ್ರಕಾರ ಇಲ್ಲಿ ಹತ್ತು ಸಾವಿರ ಜನಸಂಖ್ಯೆ. ಮತ್ತೊಂದು ಹೇಳ್ಬೇಕಾದ್ರೆ ಕಾಸರಗೋಡಿನಿಂದ ಎಷ್ಟು ಕಿಲೋಮೀಟರ್ ದೂರದಲ್ಲಿ ಉಂಟು? ಹದಿನಾರು ಕಿಲೋಮೀಟರ್ ದೂರದಲ್ಲಿ ಇರುವುದು ಈ ಮುಳ್ಳೇರಿಯ. ತಿರುವನಂತಪುರದಿಂದ ಕೇವಲ ಐನೂರ ಎಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಇರುವುದು ಈ ಒಂದು ಸಣ್ಣ ಒಂದು ಪಟ್ಟಣ ಆಗಿದೆ ಮುಳ್ಳೇರಿಯ. ಮುಳ್ಳೇರಿಯಾದಲ್ಲಿ ಯಾವೆಲ್ಲ ಲ್ಯಾಂಗ್ವೇಜ್ ಮಾತಾಡುತ್ತಾರೆ? kannada, ತುಳು, ಮಲಯಾಳ ಮೈನಾಗಿ ಮಾತಾಡುತ್ತಾರೆ, ಮತ್ತೆ kannada ಮಾತಾಡುತ್ತಾರೆ. ಎಲ್ಲ ಲ್ಯಾಂಗ್ವೇಜ್ ಕೊಂಕಣಿ ಸಹ ಮಾತಾಡುತ್ತಾರೆ ಅಂತ ಕಾಣ್ತದೆ. ಈ ಮುಳ್ಳೇರಿಯಾದಲ್ಲಿ ಸಣ್ಣ ಒಂದು ಪಟ್ಟಣ ಆಗಿದೆ. ಹತ್ತಿರದ ಸಿಟಿಗಳು ಯಾವುದು? ಕಾಸರಗೋಡು, ಬದಿಯಡ್ಕ, ಕುಂಬಳೆ, ಪೆರ್ಲ ಮತ್ತೆ Puttur ಸಹ ಹತ್ತಿರ. ಈ ಮುಳ್ಳೇರಿಯ ಮೂಲಕ ಕರ್ನಾಟಕ ಎಲ್ಲ ಹೋಗ್ಲಿಕ್ಕೆ ಆಗ್ತದೆ. ಸುಳ್ಯ ಪದವು ಮೂಲಕ ನಿಮಗೆ Puttur ಗೆಲ್ಲ ಹೋಗ್ಲಿಕ್ಕೆ ಆಗ್ತದೆ. ಈ ಮುಳ್ಳೇರಿಯಿಂದ ಸುಳ್ಯಕ್ಕೆ ಸಹ ಹೋಗ್ಲಿಕ್ಕೆ ಆಗ್ತದೆ ಈ ಪ್ಲೇಸಿಗೆ ಮುಳ್ಳೇರಿಯಿಂದ.
ಮುಳ್ಳೇರಿಯ ಒಂದು ಕಾಸರಗೋಡಿನಿಂದ ಸ್ವಲ್ಪ ಬಂದು ಅಲ್ಲಿನ ಸೆಂಟ್ರಲ್ ಪಾಯಿಂಟ್ ಸಿಗ್ತದೆ, ಮೂರು ರೂಟ್ ಸಿಗ್ತದೆ. ಆ ರೂಟ್ ಆಗಿ ಹೋಗುವ ಒಂದು ಪ್ಲೇಸ್ ಆಗಿದೆ ಮುಳ್ಳೇರಿಯ. ಮುಳ್ಳೇರಿಯ ಹತ್ತಿರದ ರೈಲು ನಿಲ್ದಾಣಗಳು ಯಾವುದು? ಒಂದು ಕುಂಬಳೆ, ಮತ್ತೊಂದು ಮೈನ್ ಆಗಿ ಕಾಸರಗೋಡು ಹತ್ತಿರದೊಂದು ರೈಲು ನಿಲ್ದಾಣ ಆಗಿದೆ ಮುಳ್ಳೇರಿಯಾಗೆ. ಮುಳ್ಳೇರಿಯಲ್ಲಿ ಟೋಟಲ್ ಸ್ಕೂಲ್ಗಳು ಕಾಲೇಜುಗಳು ಸೇರಿ ಎಷ್ಟುಂಟು? ಏಳು ಸ್ಕೂಲ್ಗಳುಂಟು. ಅದೇ ರೀತಿ ಹೇಳ್ಬೇಕಾದ್ರೆ ಇಲ್ಲಿ ಟೋಟಲ್ ವಿಲೇಜ್ ಎಷ್ಟುಂಟು? ಹತ್ತು ವಿಲೇಜ್ ಉಂಟು. ಹತ್ತಿರದ ಇದರಲ್ಲಿ ಸೇರಿ ಹತ್ತು ವಿಲೇಜ್ ಉಂಟು ಅಂತ ಕಾಣ್ತದೆ. ಹದಿನೈದು ಕ್ಲಬ್ಗಳಿರುವ ಒಂದು ಪ್ಲೇಸ್ ಆಗಿದೆ ಮುಳ್ಳೇರಿಯ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೊತ್ತಿರುವ ಇನ್ಫಾರ್ಮೇಶನ್ ಎಲ್ಲ ಶೇರ್ ಮಾಡಿದ್ದೇನೆ. ಎಂತ ಫೇಮಸ್ ಅಂತ ಹೇಳ್ಬೇಕಾದ್ರೆ ಒಂದು ಜಾಂಬ್ರಿ ಫೆಸ್ಟಿವಲ್ ಅಂತ ಉಂಟು, ಅದು ಸಹ ಫೇಮಸ್. ಅದು ಅಲ್ಲೇ ಇರುವುದು, ಸ್ವಲ್ಪ ದೂರ ಹೋಗಬೇಕು. ಮತ್ತು ಹೇಳ್ಬೇಕಾದ್ರೆ ಮುಳ್ಳೇರಿಯ ಗಣೇಶ್ ಚತುರ್ಥಿ, ಇದು ಸಹ ಫೇಮಸ್ ಆಗಿರೋ ಒಂದು ಇದಾಗಿದೆ ಈ ಮುಳ್ಳೇರಿಯಲ್ಲಿ. ಇಲ್ಲಿ ಒಂದು ಟೆಂಪಲ್ ಉಂಟು, ಅದೂರು ಪಂಚಲಿಂಗೇಶ್ವರ ಟೆಂಪಲ್. ಮತ್ತೊಂದು ಮಸೀದಿ ಉಂಟು, ಅದರಲ್ಲಿ ಉರುಸು ಭಯಂಕರವಾಗಿ ಫೇಮಸ್ ಆಗಿರೋ ಒಂದು ಪ್ಲೇಸ್ ಆಗಿದೆ ಮುಳ್ಳೇರಿಯ. ಇವತ್ತೊಂದು ಸಣ್ಣ ಮಿನಿ ಇನ್ಫಾರ್ಮೇಶನ್ ಲಾಗ್ ಲಾಗ್ ತರ ಇರೋ ಒಂದು ಇನ್ಫಾರ್ಮೇಶನ್ ಲಾಗ್. ನಿಮಗೆ ಇಷ್ಟಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೋಡು ಗಾಯ್ಸ್. ಆ ಬೆಲ್ಲನ್ನು ಮಾತ್ರ ಟೈಮ್ ಟೈಮ್ ಮಾಡ್ಬೇಕಾಯ್ತಾ, ನಿಮಗೆ ರಪ್ಕ ವಿಡಿಯೋ ಬರ್ತದೆ. ಬಾಯ್ ಬಾಯ್.